ಸೊ ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, Engineerkannadiga YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಲಾಸ್ಟ್ ವಿಡಿಯೋದಲ್ಲಿ ಹಾಸನ ಜಿಲ್ಲೆಯ ಹೆಸರಾಂತ ದೇವಸ್ಥಾನ ಪುರದಮ್ಮನ ದೇವಿ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡಿದ್ವಿ. ಸೊ ಅದೇ ರೀತಿಯಲ್ಲಿ ಈ ವಿಡಿಯೋದಲ್ಲಿ ಬೆಂಗಳೂರು ಅಂದರೆ ಹಳೆ ಬೆಂಗಳೂರು ತಿಗಳರಪೇಟೆಯಲ್ಲಿ ನೆಲೆಸಿರುವಂಥ ಪ್ರಸಿದ್ಧ ದೇವಸ್ಥಾನ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಬಗ್ಗೆ ವಿಡಿಯೋ ಮಾಡೋಣ. ಆ್ಯಂಡ್ ಧರ್ಮರಾಯ ಸ್ವಾಮಿ ದೇವಸ್ಥಾನವು ಯಾವಾಗ ನಿರ್ಮಿಸಲಾಗಿದೆ, ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವಂತಹ ವಿಶಿಷ್ಟ ಕರಗ ಮಹೋತ್ಸವದ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಬನ್ನಿ. ಧರ್ಮರಾಯ ಸ್ವಾಮಿ ದೇವಸ್ಥಾನ ಬಗ್ಗೆ ಮಾತಾಡೋದಾದರೆ, ಧರ್ಮರಾಯ ಸ್ವಾಮಿ ದೇವಸ್ಥಾನವು 11ನೇ ಶತಮಾನದಲ್ಲಿ ಚಾಲುಕ್ಯ ರಾಜವಂಶದ ವೈನಿ ಕುಲದ ಕ್ಷತ್ರಿಯರು ನಿರ್ಮಿಸಿದ್ದು. ಸರಿಸುಮಾರು 800 ವರ್ಷ ಹಳೆಯದಾದ ದೇವಸ್ಥಾನ ಧರ್ಮರಾಯ ಸ್ವಾಮಿ ದೇವಸ್ಥಾನ. ಇನ್ನೊಂದೇನು ಅಂತಂದರೆ, ಬೆಂಗಳೂರು ಸ್ಥಾಪನೆ ಮಾಡಿದಂಥ ಪೀರಿಯಡ್ ಬಂದು 1530 ಅಂದರೆ 16ನೇ ಶತಮಾನದಲ್ಲಿ. ಬಟ್ ಧರ್ಮರಾಯ ಸ್ವಾಮಿ ದೇವಸ್ಥಾನವು 11ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ ಅಂತ ಒಂದು ಪುರಾವೆ ಇದೆ. ಆ ಪುರಾವೆ ಎಲ್ಲಿದೆ ಅಂತಂದರೆ, ಮಹಾರಾಷ್ಟ್ರದಲ್ಲಿ ನಾಂದೇಡ್ ಜಿಲ್ಲೆಯ ಹೋಟೆಲ್ ತಾಲೂಕಿನಲ್ಲಿ ಸೋಮಶೇಖರ ಎಂಬ ರಾಜನು ಉಲ್ಲೇಖಿಸಿದ್ದಾನೆ ಧರ್ಮರಾಯ ಸ್ವಾಮಿ ದೇವಸ್ಥಾನದ ನಿರ್ಮಾಣದ ಬಗ್ಗೆ. ಇನ್ನು ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತ್ಯೇಕ ದೇವತೆಗಳು ಅಂತಂದರೆ ಯುಧಿಷ್ಠಿರ, ನಕುಲ, ಸಹದೇವ, ಭೀಮ, ಅರ್ಜುನ ಮತ್ತು ದ್ರೌಪದಿ ದೇವಿ ಮತ್ತು ಮಹಾಭಾರತದ ಸೂತ್ರಧಾರಿಯಾದಂತಹ ಕೃಷ್ಣ ಪರಮಾತ್ಮನಿಗೂ ಕೂಡ ಈ ದೇವಸ್ಥಾನದಲ್ಲಿ ಜಾಗವಿದೆ. ಪ್ರಮುಖವಾದ ಆಚರಣೆ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ನೆರವೇರಿಸೋದು ಅಂತಂದರೆ ಕರಗ ಮಹೋತ್ಸವ. ಕರಗ ಮಹೋತ್ಸವ ಯಾವಾಗ ಸೃಷ್ಟಿಯಾಯಿತು, ಕರಗ ಮಹೋತ್ಸವದ ಹಿಂದಿನಿರುವಂತಹ ಇತಿಹಾಸ, ಇವತ್ತಿಗೂ ಯಾವ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಕರಗ ಪದದ ಅರ್ಥ ಏನು ಅಂತಂದರೆ, ಕ ಅಂತಂದರೆ ಕರಗಳನ್ನು ಮುಟ್ಟದೆ, ರಾ ಅಂತಂದರೆ ರುಂಡದ ಮೇಲೆ ಧರಿಸಿ, ಗ ಅಂದರೆ ಗರಗರನೆ ತಿರುಗುವಂತಹ ಆಚರಣೆಗೆ ಕರಗ ಎಂಬ ಹೆಸರಿದೆ. ಇನ್ನು ಕರಗ ಅಸ್ತಿತ್ವಕ್ಕೆ ಬಂದಿದ್ದು ಹೇಗೆ ಅಂತಂದರೆ, ಮಹಾಭಾರತದ ಕಥೆಗೆ ಹೋಗಬೇಕಾಗತ್ತೆ. ಮಹಾಭಾರತದ ಕುರುಕ್ಷೇತ್ರ ಯುದ್ಧ ಆದ ನಂತರ ಪಂಚಪಾಂಡವರ ಜೊತೆಗೆ ದ್ರೌಪದಿ ದೇವಿ ಮತ್ತು ಒಂದು ಶ್ವಾನ ಅಂದರೆ ನಾಯಿ ಸ್ವರ್ಗಾರೋಹಣ ಮಾಡೋಕ್ಕೆ ಹೋಗ್ತಾರೆ. ಅದರಲ್ಲಿ ಪಂಚಪಾಂಡವರು ಮುಂದಿರ್ತಾರೆ, ದ್ರೌಪದಿ ದೇವಿ ಹಿಂದೆ ಇರ್ತಾರೆ. ಏನೋ ಒಂದು ಕಾರಣಾಂತರದಿಂದ ದ್ರೌಪದಿ ದೇವಿಗೆ ತಲೆ ಸುತ್ತು ಬಂದು ಅವರು ಅಲ್ಲೇ ಜ್ಞಾನ ತಪ್ಪಿ ಬೀಳ್ತಾರೆ. ಪಂಚಪಾಂಡವರು ಅದ್ರ ಬಗ್ಗೆ ಅವ್ರಿಗೆ ಗಮನನೇ ಇರಲ್ಲ, ಅವ್ರ ಪಾಡಿಗೆ ಅವರು ಸ್ವರ್ಗಾರೋಹಣ ಮಾಡ್ತಾ ಇರ್ತಾರೆ. ತಾಯಿಗೆ ಎಚ್ಚರಿಕೆ ಆದಾಗ ತಿಮಿರಾಸುರ ಎಂಬ ಅಸುರ, ನಾವು ಮೊದಲೇ ಹೇಳಿದ್ವಿ ಹಳೆ ವಿಡಿಯೋದಲ್ಲಿ, ಯಾವುದೇ ಒಂದು ದೇವತೆಯ ಜನನ ಅಥವಾ ದೇವತೆಗಳ ಜನನ ಅಥವಾ ಅವರ ಅಸ್ತಿತ್ವಕ್ಕೆ ಬರಬೇಕಂದ್ರೆ ಮೂರು ರೀಸನ್ ಇರುತ್ತೆ. ಒಂದು ದುಷ್ಟಶಕ್ತಿಗಳ ಸಂಹಾರಕ್ಕಾಗಿ, ಇನ್ನೊಂದು ಲೋಕ ಕಲ್ಯಾಣ ಒಂದು ಅರ್ಥವಾಗಿ ಸೃಷ್ಟಿಯಾಗಿರಬೇಕು, ಇನ್ನೊಂದು ಪ್ರಮುಖ ಶಕ್ತಿಗಳಿಂದ ಶಕ್ತಿಯನ್ನು ಪಡೆದುಕೊಂಡು ಸೃಷ್ಟಿಯಾಗಿರಬೇಕು ಅಂತ. ಈ ಕೇಸಲ್ಲೂ ಕೂಡ ಹಾಗೆ ದ್ರೌಪದಿ ದೇವಿಯ ಒಂದು ಮೋಹಕ್ಕೆ ಮರುಳಾಗಿ ತಿಮಿರಾಸುರ ಎಂಬ ಅಸುರನು ತಾಯಿಯನ್ನು ವಶಪಡಿಸಿಕೊಳ್ಳಲು ಹೊರಡ್ತಾನೆ. ಅದು ತಾಯಿಗೆ ಇಷ್ಟ ಆಗಲ್ಲ. ಕಳೆದ ಬಾರಿ ಕೂಡ ದ್ರೌಪದಿ ದೇವಿಗೆ ಅವಮಾನ ಆದಾಗ ಕಾಪಾಡಿದ್ದು ಶ್ರೀಕೃಷ್ಣ ಪರಮಾತ್ಮ. ಅದೇ ರೀತಿಯಲ್ಲಿ ಈ ಸಮಯದಲ್ಲೂ ಕೂಡ ದ್ರೌಪದಿ ದೇವಿಯು ಶ್ರೀಕೃಷ್ಣ ಪರಮಾತ್ಮ ಹತ್ರ ಒಂದು ಸಹಾಯ ಬೇಡಿದಾಗ ಈ ಸಲ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾನೆ ಅಂತಂದರೆ, ನೀನೇ ಆದಿಶಕ್ತಿ, ನೀನೇ ಕಾಳಿಕಾ ದೇವಿ, ನಿನ್ನಲ್ಲಿರೋ ಶಕ್ತಿನೇ ಸಾಕು ತಾಯಿ ಇಲ್ಲಿರುವಂತಹ ರಾಕ್ಷಸನ ಸಂಹಾರ ಮಾಡೋಕ್ಕೆ ಅಂತ ಅಂದಾಗ ತಾಯಿ ಜಗನ್ಮಾತೆ ಬ್ರಹ್ಮ ವಿಷ್ಣು ಮಹೇಶ್ವರನ ಶಕ್ತಿಯಿಂದ ಆದಿಶಕ್ತಿ ದ್ರೌಪದಿ ದೇವಿಯಾಗಿ ಅವತರಿಸ್ತಾಳೆ. ಆದರೆ ಇಲ್ಲೊಂದು ಸಮಸ್ಯೆ ಇರುತ್ತೆ. ಏನು ಅಂತಂದರೆ, ತಿಮಿರಾಸುರನುಗೆ ಒಂದು ವರ ಇರುತ್ತೆ. ಏನು ಆ ವರ ಅಂತಂದರೆ, ಯಾವ ದೇವತೆಗಳು ಕೂಡ ಅವನ ಸಂಹಾರ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಒಂದು ವರವನ್ನು ಅವನು ಪಡ್ಕೊಂಡಿರ್ತಾನೆ. ಸೊ ಈ ವಿಚಾರ ತಾಯಿ, ಇವಾಗ ತಾಯಿ ಆಲ್ರೆಡಿ ದೇವತೆ ಕುಲಗಳಿಗೆ ಸೇರಿದ್ದಾಳೆ. ಈ ಒಂದು ವಿಚಾರನ ತಾಯಿ ಗೊತ್ತಾದ ತಕ್ಷಣ ಆಕೆ ಏನು ಮಾಡ್ತಾಳೆ ಅಂದರೆ, ತನ್ನ ಶಕ್ತಿಯಿಂದ ಕೆಲವಷ್ಟು ಜನಾಂಗಗಳನ್ನು ಸೃಷ್ಟಿ ಮಾಡ್ತಾಳೆ. ಆ ಜನಾಂಗಗಳು ಬಂದು ವಹ್ನಿಕುಲ ಕ್ಷತ್ರಿಯರು, ಗೌಡರು, ಗಣಾಚಾರ್ಯರು, ಚಕ್ರೇದಾರರು, ಗಂಟೆ ಪೂಜಾರಿ, ಪೋತರಾಜರ ಕುಲ, ಬಂಕ ಪೂಜಾರಿ, ಕೋಲ್ಕರರು, ವೀರಕುಮಾರರು ಅಂತೇಳಿ ಮುಂತಾದ ಜನಾಂಗಗಳು, ಕುಂಬಾರರಾಗಿರ್ಬೋದು, ನೇಕಾರರಾಗಿರ್ಬೋದು, ಇವರೆಲ್ಲರನ್ನು ಸೃಷ್ಟಿ ಮಾಡ್ತಾಳೆ. ಈ ಸೃಷ್ಟಿ ಮಾಡಿದ ಎಲ್ಲ ಜನಾಂಗದವರು ಸೇರಿ ತಿಮಿರಾಸುರನ ಸಂಹಾರ ಮಾಡ್ತಾರೆ. ತಿಮಿರಾಸುರನ.